ರವಿ ನಮ್ಮೂರಿನ ಚಿಕ್ಕ ಹುಡುಗ. ಆತ ಬಹಳ ತುಂಟ, ಆದರೆ ಹೃದಯವೂ ಒಳ್ಳೆಯದು.
ಪ್ರತಿದಿನ ಸೂರ್ಯೋದಯದಲ್ಲಿ ಏಳುತ್ತಿದ್ದನು. ಅಂದು ರವಿ ಶಾಲೆಗೆ ಹೊರಟನು.
ವಳ್ಳಿಯವರು ದೊಡ್ಡ ನೀರು ಕೊಡಗಲನ್ನು ಹೊತ್ತಿದ್ದರು. ಕೊಡಗಲು ಭಾರದಿಂದ ಆಕೆಯ ಹೆಗಲು ಬಾಗಿತ್ತಾಗಿತ್ತು.
ರವಿ ತಕ್ಷಣ ನಿಂತು, "ಅಜ್ಜಿ, ನಾನು ಸಹಾಯ ಮಾಡಲೇ?" ಎಂದನು. ವಳ್ಳಿ ಮುಖದಲ್ಲಿ ಆಯಾಸವಿತ್ತು, ಆದರೆ ನಗುತ್ತಾ, "ಆಯಿತು ಮಗನೇ" ಅಂದಳು.
ರವಿ ಒಂದು ಕೊಡವನ್ನು ತನ್ನ ಕೈಗೆ ತೆಗೆದುಕೊಂಡನು. ಈಗ ಅವರಿಬ್ಬರಿಗೂ ಹೊರೆ ಕಡಿಮೆಯಾಗಿತ್ತು.
ರವಿ ಕೊಟ್ಟ ದಾರಿ ಸುಗಮವಾಯಿತು. ಅವರು ಒಂದು ಕಷ್ಟದ ಏಣಿಯನ್ನು ಏರಬೇಕಿತ್ತು.
ರವಿ ಬಲಶಾಲಿಯಾಗಿ ಕೊಡವನ್ನು ಹಿಡಿದಿದ್ದ. ಕೊನೆಗೆ ಅವರ ಮನೆಯ ಬಳಿ ತಲುಪಿದರು.
ರವಿ ಕೊಡವನ್ನು ಸುರಕ್ಷಿತವಾಗಿ ಇಳಿಸಿದನು. ವಳ್ಳಿ ಆತನನ್ನು ಬಹಳ ಆನಂದದಿಂದ ರವಿ ಕೊಡವನ್ನು ಸುರಕ್ಷಿತವಾಗಿ ಇಳಿಸಿದನು. ವಳ್ಳಿ ಆತನನ್ನು ಬಹಳ ಆನಂದದಿಂದ ಆಶೀರ್ವದಿಸಿದಳು.
"ದೇವರು ನಿನಗೆ ಒಳ್ಳೇದು ಮಾಡಲಿ ಮಗನೇ" ಅಂದಳು ವಳ್ಳಿ. ರವಿಯ ಮನಸ್ಸಿಗೆ ಸಂತೋಷ ಮತ್ತು ಶಾಂತಿ ಸಿಕ್ಕಿತು.
ಮತ್ತೆ ಶಾಲೆಗೆ ಹೋಗುವ ದಾರಿಯಲ್ಲಿ ರವಿ ನಡೆದನು. ಇದಕ್ಕಿದ್ದಂತೆ ಒಂದು ದೊಡ್ಡ ಮಾವಿನ ಮರ ಕಂಡಿತು.
ಆ ಮರವು ಚಿನ್ನದಂತಹ ಮಾವಿನ ಹಣ್ಣುಗಳಿಂದ ತುಂಬಿತ್ತು. ರವಿಯ ತಲೆ ಮೇಲೆ ಮಾವಿನ ಹಣ್ಣು ಬಿತ್ತು. ರವಿ ಆಶ್ಚರ್ಯದಿಂದ ಆ ಹಣ್ಣನ್ನು ಎತ್ತಿಕೊಂಡನು. ಇದು ವಳ್ಳಿಯ ಆಶೀರ್ವಾದದ ಫಲ ಎಂದು ರವಿ ಅಂದುಕೊಂಡ.
ಒಂದು ಒಳ್ಳೆಯ ಕೆಲಸಕ್ಕೆ ಸಿಕ್ಕ ಒಳ್ಳೆಯ ಫಲವಿದು. ಒಳ್ಳೆಯ ಕೆಲಸ ಮಾಡುವುದೇ ದೊಡ್ಡ ಸಂತೋಷ.
ಮುಂದೆ ರವಿ ಯಾವಾಗ್ಲೂ ಇತರರಿಗೆ ಸಹಾಯ ಮಾಡ್ತಿದ್ದ. ಒಳ್ಳೆ ಕೆಲಸ, ಒಳ್ಳೆ ಫಲ. ಜಗತ್ತಿಗೆ ಸಂತೋಷ ತುಂಬುತ್ತಿತ್ತು. ರವಿ ಯಾವಾಗ್ಲೂ ಇತರರಿಗೆ ಸಹಾಯ ಮಾಡ್ತಿದ್ದ. ಒಳ್ಳೆ ಕೆಲಸ, ಒಳ್ಳೆ ಫಲ. ಜಗತ್ತಿಗೆ ಸಂತೋಷ ತುಂಬುತ್ತಿತ್ತು.